ಅಜ್ಜಿ ಮತ್ತು ಮಾಯಾಜಾಲದ ಚುಕ್ಕಿಯ ಕತೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ಸುಂದರ ಅಜ್ಜಿ ಇದ್ದಳು. ಆಕೆಯ ಹೆಸರು ರಾಮಮ್ಮ. ಎಲ್ಲರೂ ಅವಳನ್ನು ಮ್ಯಾಜಿಕ್ ಅಜ್ಜಿ ಎಂದು ಕರೆಯುತ್ತಿದ್ದರಂತೆ. ಏಕೆಂದರೆ ಅಜ್ಜಿಯ ಬಳಿ ಒಂದು ಪ್ರಾಚೀನ ಮಾಯಾಜಾಲದ ಚುಕ್ಕಿ ಬುಟ್ಟಿ ಇತ್ತು. ಆ ಚುಕ್ಕಿಗೆ ಅಜ್ಜಿ ಎರಡು ಮಂತ್ರ ಹೇಳುತ್ತಿದ್ದಳು. ಚುಕ್ಕಿ ಚುಕ್ಕಿ ತಿರುಗು, ಒಳ್ಳೆಯದು ತಂದುಕೊಡು. ಅಷ್ಟೇ ಹೇಳಿದರೆ ಚುಕ್ಕಿಯಿಂದ ಬಟ್ಟೆ, ಆಹಾರ, ಆಟಿಕೆ ಎಲ್ಲವೂ ಬರುತ್ತಿತ್ತು. ಒಂದು ದಿನ ಹಳ್ಳಿ ಮಕ್ಕಳಿಗೆ ಅಜ್ಜಿ ಮಾಯಾಜಾಲ ತೋರಿಸಬೇಕೆಂದು ತೀರ್ಮಾನಿಸಿದಳು. ಎಲ್ಲಾ ಮಕ್ಕಳು ಖುಷಿಯಿಂದ ಬಂದರು. ಅಜ್ಜಿ ಮಂತ್ರ ಓದಿ ಚುಕ್ಕಿ ತಿರುಗಿದಳು. ಬರ್ಫಿ, ಲಡ್ಡು, ಬಟ್ಟೆ, ಕಾಗಣ, ಆಟಿಕೆಗಳು ಎಲ್ಲವೂ ಬರುವಂತೆ ಮಾಡಿದರು. ಆ ಮ್ಯಾಜಿಕ್ ನೋಡಿದ ಮಕ್ಕಳು ಆಶ್ಚರ್ಯದಿಂದ, ಸಂತೋಷದಿಂದ ನಕ್ಕು ನಲಿದರು. ಆದರೆ ಅಜ್ಜಿ ಮಕ್ಕಳಿಗೆ ಒಂದು ಪಾಠವನ್ನು ಹೇಳಿದರು. ಮಾಯಾಜಾಲ ಎಲ್ಲರಲ್ಲೂ ಇದೆ. ದಯೆ, ಸ್ನೇಹ, ಪ್ರೀತಿ ಇವೆಲ್ಲ ಮಾಯಾಜಾಲವೇ. ಹಳ್ಳಿಯಲ್ಲಿ ಎಲ್ಲರೂ ಸಂತೋಷದಿಂದ ಬದುಕಿದರು, ಏಕೆಂದರೆ ಅಜ್ಜಿ ಮಾಯಾಜಾಲ ಮಾತ್ರವಲ್ಲ, ಅವಳ ಹೃದಯ ಕೂಡ ದೊಡ್ಡದು.